ಅಯ್ಯೋ, ಇದ್ಯಾರಪ್ಪ ಇದು? ಈ ಚರಂಡಿ ಮಗಳಾಗೆ ಮನಿಕೊಂಡಿದ್ದಾರೆ. ಅಲ್ಲ, ಇವ್ರು ರಾತ್ರಿ ಎಲ್ಲ ಇಲ್ಲೇ ಮಲ್ಕೊಂಡಿದ್ರ? ಚೀ, ವಾಸನೆ ಬರಲ್ವಾ? ಅಯ್ಯಯ್ಯಪ್ಪ, ಗಬ್ಬು ವಾಸನೆ ಬರ್ತೈತೆ. ಚರಂಡಿ ನೀರಲ್ಲೆಲ್ಲ ಅಲ್ಲೇ ನಿಂತ್ಕೊಂಡೈತೆ, ಮುಂದಕ್ಕೆ ಹೋಗಿಲ್ಲ ಏನೂ ಇಲ್ಲ. ಇವ್ರೇನಪ್ಪ ಇವರು ಹಿಂಗ್ ಮನ್ಕೊಂಡಿದ್ದಾರೆ? ಸ್ವಲ್ಪನೂ ಇದೆ ಜ್ಞಾನನೇ ಇಲ್ದಂಗೆ. ಥೂ, ಯಾರಿದು? ನಮ್ಮೂರಾಗೆ ಆ ಬುಸ್ ಬುಸ್ ನಾಗ ಇದ್ದಾನಲ್ಲ, ಅವನ್ ತರಾನೇ ಅನ್ಸುತ್ತೆ ಇವ್ರು. ಯಾರು ಎಣ್ಣೆ ಪಾರ್ಟಿ. ಹ್ಮ್, ಈ ತರ ಕುಡ್ದು ಬಂದು ಪಾ ಹಿಂಗ್ ಮನಿಕೊಂಡಿದ್ರೆ ಇವ್ರು ಯಾರ ಮನೆಯವರು, ಏನ್ ಕತ್ಯೋ? ಹ್ಮ್, ಏ ನನಗ್ ಗೊತ್ತಾಗಿದ್ರೆ ಹೋಗಿ ಅವ್ರ ಮನೆ ಹತ್ರನಾದ್ರೂ ಹೋಗಿ ಹೇಳ್ ಬರ್ಬೋದಾಗಿತ್ತು, ನನ್ಗದು ಗೊತ್ತಿಲ್ಲ. ಬಾರಮ್ಮ, ನೋಡಲಲ್ಲಿ ಶಿಲ್ಪಂಟಿ ಗಂಡ. ಹ್ಮ್, ಅವಣ್ಣ ಯಾ ಚರಂಡಿ ಮಗಳ ಮನೆ ಕೇಳೈತೆ. ನಾನು ಆಲಸ್ಕೆ ಬರಕಂತ ಬಂದಲ್ಲ ಅಜ್ಜಿರ್ ಮಂತಕ್ ಹೋಗ್ಬೇಕಾರೆ ನಾನ್ ನೋಡ್ದೆ, ಅದಕ್ಕೇನೆ ನೀನ್ ಕರ್ಕೊಂಬಂದಿದ್ದು. ಬಾ ನೋಡ್ಬಾ ಇಲ್ಲಿ. ಶಿಲ್ಪಂಟಿ ಗಂಡನ? ಅಯ್ಯೋ ದೇವ್ರಿ, ಅವನ್ಗೇನೋ ಬಂತು, ಎಣ್ಣೆ ಕುಡ್ದು ಯಾಕೋ ಹಿಂಗ್ ಬಿತ್ಕಣವ್ನಿ? ಹಾ ರಾಮು, ನನ್ಗೇನ್ ಗೊತ್ತು, ನೋಡಲ್ಲಿ ಅವಣ್ಣ ಇನ್ನ ಎಣ್ಣೆ ಕುಡ್ದು ಹಂಗ್ ಬಿತ್ಕಣೈತೆ. ಅಯ್ಯೋ ಹೌದು, ಅವನೇ ಈರನೇ. ಇದ್ಯಾಕೆ ಹಿಂಗ್ ಬಿತ್ಕಣವ್ನಿ? ದಿನಾನ ಎಣ್ಣೆ ಕುಡ್ದು ಮನೆಗೆ ಹೋಗೋನು, ಮನೆಗೆ ಹೋಗಿ ಮನೆ ಕಾಣೋನು. ಇವತ್ ನೋಡಿದ್ರೆ ಇದ್ಯಾಕೆ ಇಲ್ಲಿ ಬಂದ್ ಬಿತ್ಕಣವ್ನಿ? ಏನು ಎಣ್ಣೆ ಜಾಸ್ತಿ ಆಗಿರ್ಬೇಕೇನೋ, ಮನೆ ಎತ್ತಲಾಗೈತೆ ಅಂತ ಗೊತ್ತಾಗ್ದಲೇನೆ ಇಲ್ಲೇನೆ ತಟ್ಟಾಡ್ಕೊಂಡ್ ಬಿದ್ದು ಇಲ್ಲೇ ಬಿತ್ಕೊಂಡಿರ್ಬೇಕು ರಾತ್ರಿ ಎಲ್ಲನ. ಥೂ, ಇವನ್ಗಂತೂ ಸ್ವಲ್ಪನೂ ಜವಾಬ್ದಾರಿ ಅನ್ನೋದಿಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಹಾ, ಹೆಂಗ್ ಬಿತ್ಕಣವೆ ನೋಡು ಚರಂಡಿ ಮಗಳಾಗೆ. ಯಾರಾನ ನೋಡಿರಿ ಏನ್ ಅನ್ಕೊಂತಾರೆ ಅಂತ ಸ್ವಲ್ಪನೂ ಏನು ಭಯ ನಯನೇ ಇಲ್ಲ. ಹ್ಮ್, ರಾಧಕ್ಕ ರಾಧಕ್ಕ ಗೊತ್ತಾ ನಿಮ್ಗೆ ಇವರು ಯಾರು ಅಂತನಾ? ಓ ಕಮಲ, ನೀನ್ ಬಂದಿದ್ಯಾ? ನೀನ್ ಗಮನಿಸ್ನೇ ಇಲ್ಲ. ನಾನು ಇವನ್ ಶಿಲ್ಪಾಂಟಿ ಗಂಡ ಬಿದ್ದಿದ್ದಾನೆ ಬಾರಮ್ಮ ಅಂತ ಹೇಳಿ ನಮ್ ರಾಮು ಕರ್ಕೊಂಬಂದ, ಅದಕ್ಕೆ ನಾನು ಓಡೋಡ್ ಬಂದೆ, ಅವನ್ಗೇನಾಯ್ತಪ್ಪ ಅಂತ ಹೇಳಿ. ಹ್ಮ್, ನೀನ್ ಯಾವಾಗ ಬಂದೆ ಇಲ್ಲಿಗೆ? ಅಯ್ಯೋ, ನೀವು ಬರೋದ್ಕು ಮುಂಚೆನೆ ಬಂದು ನಾನು ಇವ್ರು ಯಾರು ಅಂತ ನೋಡ್ತಾ ಇದ್ದೆ. ಯಾರಕ್ಕ ಇವ್ರು? ಹೌದಾ, ನಾನು ಶಿಲ್ಪನ್ ಗಂಡ ಇಲ್ಲಿ ಬಿದ್ದಿದ್ದಾನೆ ಅಂತ ಗಾಬರಿಲಿ ನೀನ್ ಗಮನಿಸ್ಲೇ ಇಲ್ಲ. ಹಾ, ಏನು ಇವ್ರು ಶಿಲ್ಪನ್ ಗಂಡನ? ಅದೇ ನಮ್ಮ ಮನೆಗೆ ಮನೆ ಕೆಲ್ಸಕ್ಕೆ ಬರ್ತಾಳಲ್ಲ, ಆ ಶಿಲ್ಪನ್ ಗಂಡ ತಾನೇ? ಹೌದು ಕಮಲಾ, ಅದೇ ಶಿಲ್ಪನ್ ಗಂಡನೇ ಇವನು. ಇವನೇ ನೋಡಿರ್ಲಿಲ್ವಾ ನೀನ್ ಎಂದೂನು? ಇಲ್ಲ ಅಕ್ಕ, ಎಂದು ನಾನು ನೋಡೇ ಇರ್ಲಿಲ್ಲ ಶಿಲ್ಪನ್ ಗಂಡನ. ಅಯ್ಯೋ ಅಲ್ಲ, ಇವ್ರೇನ್ ಇಷ್ಟೊಂದು ಎಣ್ಣೆ ಕುಡ್ದ್ಬಿಟ್ಟು ಹಿಂಗ್ ಚರಂಡಿ ಪಕ್ಕದಲ್ಲಿ ಮಲ್ಕೊಂಡಿದಾರಲ್ಲ? ಹಾ, ಅಲ್ಲ ರಾತ್ರಿ ಎಲ್ಲ ಇಲ್ಲೇ ಬಿದ್ದಿದ್ರಾ ಅಂತ? ಹ್ಞೂ ಇರ್ಬೋದು, ರಾತ್ರಿ ಎಲ್ಲನೋ ಜಾಸ್ತಿ ಎಣ್ಣೆ ಕುಡ್ದಿರ್ಬೇಕೇನೋ, ಅದಕ್ಕೆ ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ. ಹಾ, ಅಯ್ಯೋ, ಈ ರಾಧನು ಕಮಲನು ಬಂದ್ಬಿಟ್ಟಿದಾರಲ್ಲೇ ರಾಣಿ. ಹಾ, ಅಯ್ಯಯ್ಯೋ ಮುಗೀತು ನನ್ನ ಕತೆ. ಥೂ, ಈ ನನ್ನ ಮಗ ಗಂಡನಿಂದನ ನನಗ್ ಬರೀ ಅವಮಾನನೇ, ಹ್ಮ್ ಸನ್ಮಾನನೇ ಇಲ್ಲ. ನಾನು ಈ ರಾತ್ರಿ ಎಲ್ಲ ಎಂತ ಕನ್ಸ್ಕೊಂಡಿದ್ದೆ, ಆದ್ರೆ ಅದೆಲ್ಲ ಕನ್ಸಾಗೆ ಉಳಿತಲ್ಲೇ ರಾಣಿ. ಥೂ, ನಿಜ ನಿಜವಾಗ್ಲೂ ನಡೆದಿರೋದು ಇದು. ಥೂ, ನನ್ ಮರ್ಯಾದೆ ಹೋಗುವಂತ ಕೆಲಸ ಮಾಡ್ಯವನಿ. ನಾನೇನೋ ದುಡ್ಡು ಕೊಟ್ಟು ಕಳಿಸ್ತೆ, ರಾಧನ್ ಮರ್ಯಾದೆ ತೆಗೆದು ಮಕ್ಕುಗ್ ಬರ್ತಾನೆ ಅಂತನ, ಆದ್ರೆ ಇಲ್ಲಿ ನನ್ನ ಮರ್ಯಾದೆನೇ ತೆಗಿತಾವನಲ್ಲಿ. ಇಲ್ಲಿ ಚರಂಡಿ ಮಗ್ಳಂಗ್ ಮನಿಕೊಂಡು ನನ್ ಗಂಡ ಹಾಳಾದೋನು.
ಏನು ಮಾಡಕ್ಕಾಗಲ್ಲ ಬಾ, ನಾನೇನೋ ಅಂದ್ಕೊಂಡು ಐಡಿಯಾ ಕೊಟ್ಟೆ, ಅದು ಈ ತರ ಆಗುತ್ತೆ ಅಂತ ನನಗೂ ಗೊತ್ತಿರ್ಲಿಲ್ಲ. ಹ್ಮ್ ಏನ್ ಮಾಡಕ್ಕಾಗುತ್ತೆ ಬಿಡು, ಇದ್ರಾಗ ನಿನ್ ತಪ್ಪೇನೂ ಇಲ್ಲ. ಹಾ ಹಾಳಾದನು. ಶಿಲ್ಪ ಶಿಲ್ಪ ಬಾ ಶಿಲ್ಪ, ಇವ್ರೇನಾ ನಿಮ್ಮ ಯಜಮಾನ್ರು? ಶಿಲ್ಪಂಟಿ ಶಿಲ್ಪಂಟಿ ನಿನ್ ಗಂಡ ನೋಡಿಲಿ ಹೆಂಗ್ ಕುಡ್ದು ಇಲ್ಲಿ ಚರಂಡಿ ಮಗ್ಲಾಗ್ ಬಿಟ್ಕೊಂಡೈತೆ, ತೂ ವಾಸನೆ ಚರಂಡಿ ಅಲ್ಲೇ ಮನಿಕೊಂಡೈತೆ. ಏಯ್ ರಾಮು, ಸುಮ್ಮನೆ ಹೋಗ ನೀನು, ನಿನ್ಗೆ ಯಾಕೆ ಬೇಕು, ಹೋಗ ಆಟಾಡ್ಕೆ ಹೋಗ ಹೋಗಿ. ಶಿಲ್ಪ, ಇವ್ರೇನಾ ನಿಮ್ಮ ಯಜಮಾನ್ರು? ಹಾ ಆ ಅದು ಅದು ಹ್ಮ್ ಇವನೇ ನನ್ನ ಗಂಡ, ದಂಡ ಪಿಂಡ ಹಾಳಾದವನು. ಅಲ್ಲ ಶಿಲ್ಪ, ನಿನ್ ಗಂಡನ ಪರಿಚಯ ಮಾಡ್ಕೊಡು ಅಂದ್ರೆ ಯಾವತ್ತಾದ್ರೂ ಒಂದ್ ದಿವಸ ಪರಿಚಯ ಮಾಡ್ಕೊಡ್ತೀನಿ, ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ತಿದ್ದೆ. ಆದ್ರೆ ಅಯ್ಯೋ ಮೊದಲನೇ ಭೇಟಿಲೇನೆ ಈ ತರ ಪರಿಚಯನ? ಅಯ್ಯಯ್ಯೋ ಚೀ ಅಸಹ್ಯನಪ್ಪ. ನಿನ್ ಗಂಡ ತುಂಬಾ ಒಳ್ಳೆಯವನು ಅಂತ ಹೇಳ್ತಿದ್ದಲ್ಲ ಶಿಲ್ಪ, ಈ ತರ ಕುಡ್ದು ಚರಂಡಿ ಮಗ್ಳಾಗೆಲ್ಲ ಮಲ್ಕೊಂತಾನೆ ಅಂತ ನೀನ್ ಹೇಳಲೇ ಇಲ್ಲ. ಅಯ್ಯಯ್ಯಪ್ಪ, ಇಂಥ ಕುಡ್ಕೊಂಡ್ ಕಟ್ಕೊಂಡು ಅದ್ ಹೆಂಗಿದೆಯೋ ಏನೋ. ನಿನ್ ಗಂಡನ್ ಪರಿಚಯ ಈ ತರ ಆಗುತ್ತೆ ಅಂತ ನಾನಂತೂ ಅಂದ್ಕೊಂಡಿರ್ಲಿಲ್ಲ ಶಿಲ್ಪ. ಅಯ್ಯೋ, ಒಂದ್ ಕಡೆ ನಗುನೂ ಬರುತ್ತೆ, ಒಂದ್ ಕಡೆ ಬೇಜಾರು ಆಗುತ್ತೆ. ಹ್ಮ್ ಅದು ಕಮಲಾ, ನನ್ ಗಂಡ ಏನು ತುಂಬಾ ಒಳ್ಳೆಯವರೇನೆ, ಆದ್ರೆ ಯಾಕೆ ಇಲ್ಲಿ ಮಲ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಪಾಪ ಅವ್ರಿಗೆ ಏನಾಗಿದ್ಯೋ ಏನೋ, ಏನ್ ತಲೆ ಸುತ್ತ ಬಂದ್ ಬಿದ್ದಿರ್ಬೋದು ಅನ್ಸುತ್ತೆ, ಅದಕ್ಕೆ ಇಲ್ಲಿ ಮಲ್ಕೊಂಡಿದ್ದಾರೆ ಅಷ್ಟೇನೆ ಅವರು. ಅದು ಸುಮ್ನೆ ಇರು ಶಿಲ್ಪ, ನನಗೂ ಎಲ್ಲ ಅರ್ಥ ಆಗುತ್ತೆ. ತಲೆ ಸುತ್ತ ಬಂದ್ ಬಿದ್ರೆ ಹಾ ಈ ತರ ಮಲ್ಕೊಂತಾರ ಯಾರಾದ್ರೂ ಎದ್ದಾಳ್ಸಿ ಮಂತ ಕರ್ಕೊಂಡು ಹೋಗಿರೋರು. ಹಾ ಇವ್ರು ಎಣ್ಣೆ ಕುಡ್ದೆ ಮಲ್ಕೊಂಡಿದ್ದಾರೆ ಅನ್ಸುತ್ತೆ. ಹಾ ಅದಕ್ಕೆ ಇನ್ನು ನೋಡು ವಾಸನೆ ಬರುತ್ತೆ, ಅವ್ರ ಪಕ್ಕ ಹೋಗಿ ನಿಂತ್ಕೊಂಡ್ರಿ ಎಣ್ಣೆ ವಾಸನೆನೂ ಬರುತ್ತೆ, ಚರಂಡಿ ವಾಸನೆನೂ ಬರುತ್ತೆ. ಅಯ್ಯಪ್ಪ, ಹೆಂಗ್ ಮಲ್ಕೊಂಡಿದ್ದಾರೋ ಇಲ್ಲಂತೂನು. ಅಲ್ಲ ರಾತ್ರಿ ಎಲ್ಲ ಇಲ್ಲೇ ಮಲ್ಕೊಂಡಿದಾರ. ಅಲ್ಲ ನಿನಗೆ ನಿನ್ ಗಂಡ ಮನೆಗ್ ಬರ್ಲಿಲ್ಲ ಅಂತನಾ ಗೊತ್ತಾಗ್ಲಿಲ್ವಾ ಶಿಲ್ಪ? ಇಲ್ಲ ಕಮಲಾ, ಅದು ನನಗೆ ತುಂಬಾ ನಿದ್ದೆ ಬಂದಿತ್ತು, ಅದಕ್ಕೆ ಮಲ್ಕೊಂಡು ನಾನು ಏನೋ ಕನಸು ಕಾಣ್ತಿದ್ದೆ. ಆದ್ರೆ ಆ ಕನಸು ಈ ರೀತಿ ಇರುತ್ತೆ ಅಂತ ನನಗಂತೂ ಗೊತ್ತಾಗ್ಲಿಲ್ಲ. ಅಯ್ಯೋ. ಅಲ್ಲ ಶಿಲ್ಪ, ನಿನ್ ಗಂಡ ಇಷ್ಟ್ ದಿನ ಮನೆ ಹತ್ರನೇ ಬಂದು ಮಲ್ಕೊಂತಿದ್ದ ತಾನೆ? ಹಾ ಒಂದ್ ಅಳತಿ ಕುಡಿಯೋನು, ಏನೋ ಬಂದು ಒಂದ್ ಎರಡು ಮಾತಾಡೋನು, ನಿನ್ನೇನೋ ಅನ್ನೋನು ಮಲ್ಕೊಂತಿದ್ದ. ಈ ನೆನ್ನೆ ಯಾಕೆ ಜಾಸ್ತಿ ಕುಡ್ನ? ಏನಾದ್ರೂ ದುಡ್ಡು ಜಾಸ್ತಿ ಇತ್ತೋ ಹೆಂಗೆ ಅವನ ಹತ್ರ? ಅದ್ ಏನೋ ಗೊತ್ತಿಲ್ಲ ರಾಧಾ, ಬಿಡು ಈಗ ಅದ್ರ ಚಿಂತೆ ಯಾಕೆ, ನೀವ್ ಹೋಗ್ರಿ ನಿಮ್ಮಂತಕ್ಕೆ, ನಾನ್ ನನ್ ಗಂಡನ ಕರ್ಕೊಂಡು ಹೋಗ್ಬೇಕು. ಹ್ಮ್ ಹೋಗು ಕಮಲಾ, ನೀನು ಮನೆ ಹತ್ರ ಏನಾದ್ರೂ ಕೆಲ್ಸ ಇದ್ರೆ ಮಾಡ್ಕೊ ಹೋಗು, ನಾನು ನನ್ ಗಂಡನ ಮನೆ ಹತ್ರ ಬಿಟ್ಟು ಬರ್ತೀನಿ ನಿಮ್ ಮನೆ ಹತ್ರ ಆಮೇಲಿಂದನ. ಹ್ಮ್ ನೀನು ಹೋಗು. ಆಯ್ತು ಹೋಗ್ತೀವಿ ಶಿಲ್ಪ, ಏನು ಮಾಡಕ್ಕಾಗಲ್ಲ. ಇಂಥ ಕುಡುಕನ್ ಗಂಡನ್ ಕಟ್ಕೊಂಡ್ಮೇಲೆ ಇಂಥ ಅವಮಾನ ಎಲ್ಲ ಅನುಭವಿಸ್ಲೇಬೇಕು. ಎದ್ದೇಳ್ಸು ಹೋಗ್ಲಿ ಮೇಲಕ್ಕೆ. ರೀ ರೀ ಎದ್ದೇಳ್ರಿ ಎದ್ದೇಳ್ರಿ. ಏಯ್ ಎದ್ದಾಳು ಎದ್ದಾಳು, ಹೀರಾ ನಾಸಿ ಕೆಟ್ಟನಿ ಇಲ್ಲಿ ಬಂದ್ ಬಿತ್ಕೊಂಡಿದ್ಯಲ್ಲ. ಹ್ಮ್ ಎದ್ದಾಳ ಮ್ಯಾಕೆ?
ಏಯ್ ಏಯ್, ಯಾವಳ ಅವಳು ನನ್ನ ಎದ್ದಾಳ್ಸೋದು? ನಾನು ನನ್ನ ಮನೆಗೆ ನಾನು ಮನೆ ಕಂಡಿದ್ದೀನಿ, ನೀನು ಯಾವಳ ನನ್ನ ಎದುರಿಸೋದು? ಹಾಂ, ಹೋಗೆ ಹೋಗೆ.
<laughs> ಶಿಲ್ಪಂಟಿ, ಇದು ಮನೆ ಅಂತೆ ಮನೆ ಅಂತೆ. ಅಯ್ಯೋ ರಾಮ, ಮನೆ ಎಲ್ಲ ಚರಂಡಿ ಅಂತ ಗೊತ್ತೇ ಇಲ್ಲ ಅಣ್ಣಗೆ. <laughs> ರಾಮು, ಬಾಯಿ ಮುಚ್ಕೊಂಡು ನಿಂತ್ಕೊಂತೀಯ ಬೇಕು, ಅಳ್ಕಿಸಿತ್ಯೇನು? ಹಾ, ಸುಮ್ಮನೆ ಹೋಗ ನೀನು, ಹೋಗ ನಿಮ್ಮ ಅಮ್ಮನ ಜೊತೆಗೆ. ಹೋಗ್ತೀನಿ ಬಿಡು, ನೀನ್ ಯಾಕೆ ಹಂಗಾಗ್ತಾ ಇದ್ಯಾ? ಹಾ, ಮೊದ್ಲು ಆ ಅಣ್ಣನ ಕರ್ಕೊಂಡೋಗು ಮನೆಗೆ. ಹಾ, ಇಲ್ಲಾಂದ್ರೆ ಅಷ್ಟೇನೆ ಹಂದಿ ನಾಯಿಗಳು ಎಲ್ಲ ಬಂದು ಮ್ಯಾಕೆಲ್ಲ ಮಕದ ಮ್ಯಾಕೆಲ್ಲ ಹುಚ್ಚೆ ಒಯ್ದು ಹೋಗ್ತವೆ. ತೂ. ರಾಧಾ, ನಿನ್ನ ಮಗುಗೆ ಬುದ್ಧಿ ಹೇಳಿ ಇಲ್ಲಿಂದ ಕರ್ಕೊಂಡೋಗು, ಇಲ್ಲಾಂದ್ರೆ ನೋಡು ನನಗೆ ಸಿಟ್ಟು ಬಂದ್ರೆ ಏನಿಲ್ಲ ಬಾರಿಸ್ಬಿಡ್ತೀನಿ ಕಪಾಳಕ್ಕೊಂದ. ನೋಡಿ ಹೆಂಗ್ ಅಲ್ಕಿಸ್ಕೊಂಡು ಹೋಗ್ತಾ ಇದ್ದಾನೆ. ಅಯ್ಯೋ ಶಿಲ್ಪ, ಬಿಡು ಹೋಗ್ಲಿ, ಸಣ್ಣ ಹುಡ್ಗ ಅವನು, ಅದಕ್ಕೆ ಆತರ ಮಾತಾಡ್ತಾ ಇದ್ದಾನೆ. ಅವನ ಮೇಲೆ ನೀನ್ ರೇಗಾಡಿದ್ರೆ ಏನ್ ಪ್ರಯತ್ನ ಹೇಳು? ಮೊದ್ಲು ನಿನ್ ಗಂಡನ ಎದ್ದೇಳ್ಸ್ಬಿಟ್ಟು ಕರ್ಕೊಂಡೋಗು. ಹಾ ರಾಮು, ರಾಮು ಹಂಗೆಲ್ಲ ಮಾತಾಡಬಾರ್ದು, ಬೈಲಿ ಬೈಲಿ. ಅಣ್ಣ ಅಣ್ಣ ಎದ್ದಳಣ್ಣ, ಶಿಲ್ಪಂಟಿ ಬಂದಿತ್ತೆ ನೀನ್ ಕರ್ಕೊಂಡ್ ಹೋಗಕ್ಕೆ ಮನೆಗೆ. ಎದ್ದಳು, ತೂ ಚರಂಡಿ ಮಗಳ ಮನೆ ಕೆಳಗೆ ವಾಸನೆ ಬರ್ತಿಲ್ವೇ ನಿನ್ ಮೂಗಿಗೆ? ಹಾ ಶಿಲ್ಪ, ಮೊದ್ಲು ನಿನ್ ಗಂಡನ ಎದ್ದೇಳ್ಸು, ಎದ್ದೇಳ್ಸಿ ಕರ್ಕೊಂಡು ಹೋಗು ನಿನ್ ಮನೆಗೆ. ಕಮಲಾ, ನಾನು ಎದ್ದೇಳ್ಸಿ ಕರ್ಕೊಂಡು ಹೋಗ್ತೀನಿ, ನಿನ್ ಮೊದ್ಲು ನೀನು ರಾಧಾನು ಇಲ್ಲಿಂದ ಹೋಗ್ರಮ್ಮ. ಹ್ಮ್, ನನಗೆ ಗೊತ್ತೈತಿ ನನ್ ಗಂಡನ ಹೆಂಗ್ ಕರ್ಕೊಂಡು ಹೋಗ್ಬೇಕು ಅಂತಾನ. ಹೋಗ್ರಿ. ಆಯ್ತು ಆಯ್ತು, ಬೇಜಾರ್ ಮಾಡ್ಕೋಬೇಡ, ಆಗಿದ್ದಾಗೋಯ್ತು, ನಾವು ಹೋಗ್ತೀವಿ, ಹುಷಾರಾಗಿ ಕರ್ಕೊಂಡು ಹೋಗು. ಬರ್ತೀರಾ ರಾಧಕ್ಕ? ಬನ್ನಿ ಹೋಗೋಣ ಹಂಗೆ. ಸರಿ ಕಮಲಾ, ನಡಿ ಹೋಗೋಣ. ಹಾ, ನಮ್ಗೆ ಯಾಕೆ. ಏಯ್ ರಾಮು, ಹೋಗೋ, ನಿಮ್ಮ ಅಮ್ಮ ಓದ್ಲು, ಹೋಗೋ ಹಿಂದೆ. ಇಲ್ಲಿ ಯಾಕೆ ಹೊಲ್ಕಿಸ್ಕೊಂಡು ನಿಂತಿದ್ಯಾ? ಹೋಗ್ತೀಯೇನು ಬಿಡೋಣ ಈಗ? ಹಾ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಏನ್ ಮಾಡ್ತೀಯಾ? ಹಾ, ಯಾತಂತ ತಕೊಂಡ್ ಬಿಡ್ತೀನಿ ನೋಡು. ಏ ರಾಮು, ರಾಮು ಬಾರೋ, ಮಂತಕ್ ಹೋಗೋಣ, ಬಾ ಇಲ್ಲಿ. ಬಂದೆ ಅಮ್ಮ, ಬರ್ತೀನಿ ಬರ್ತೀನಿ, ನೀನು ಹೋಗು. ಸುಮ್ನೆ ಬರ್ತೀಯೋ ಇಲ್ವೋ ಈಗ? ಅಯ್ಯೋ ಶಿಲ್ಪ, ಎದ್ದಳ್ಸಿ ಜಲ್ದಿ ಕರ್ಕೊಂಡು ಹೋಗಿ ಮಂತಕ್ಕೆ, ಇನ್ನು ಯಾರಾದ್ರೂ ಬಂದು ನೋಡೋವಷ್ಟಲ್ಲಿ. ಏನ್ ಮಾಡೋದೆ ರಾಣಿ, ಎದ್ದೇಳ್ತಾನೆ ಇಲ್ಲ ಮಹಾರಾಯ. ಅವಾಗಿಂದ ನಾವಿಷ್ಟೆಲ್ಲ ಬಡ್ಕೊಂತಿದ್ರು ಒಂದೀಟು ನಿಟ್ಟಿಲ್ದಂಗ್ ಬಿಟ್ಕೊಂಡೇವೆ ನೋಡು. ಹಾ, ನಾನು ದುಡ್ಡು ಕೊಟ್ಟಿದ್ದೆ ತಪ್ಪಾಯ್ತು ಅನ್ಸುತ್ತೆ, ಅದಕ್ಕೆ ನಿಟ್ಟಿಲ್ದವಷ್ಟು ಕುಡ್ದು ಬಂದೇನೆ, ಜ್ಞಾನ ಇಲ್ದೇ ಇರೋವಷ್ಟ. ಹಾ, ನಾನೇನೋ ಆ ರಾಧನ್ಗೆ ಸರಿಯಾಗಿ ಉಗಿದ್ ಬರ್ತಾನೆ ಅಂತ ತಿಳ್ಕೊಂಡಿದ್ದೆ. ಅಯ್ಯೋ, ನನ್ ಮರ್ಯಾದೆ ತೆಗಿತಾ ಇದ್ದೇನೆ, ನಾನೇ ದುಡ್ಡು ಕೊಟ್ಟು ನನ್ನ ಮರ್ಯಾದೆ ನಾನೇ ತೆಗೆಸ್ಕೊಂಡಂಗಾಯ್ತು ಈ ನನ್ನ ಮಗನಿಂದನ ಹಾಳಾದವನು. ಈರ ಎದ್ದಳು ಎದ್ದಳು, ನಿಟ್ಕೆಟ್ಟಾನೆ ಕುಡ್ದು ಇಲ್ಲಿ ಬಿತ್ಕೊಂಡಿದ್ಯಲ್ಲ, ಎದ್ದಳು ಮಂತಕ್ ಹೋಗೋಣ. ಮಂತಕ್ ಮನೆಗೆ ಎಷ್ಟು ತಿಂತಕನಾದ್ರೂ ಬಿತ್ಕಮೈತಿ. ಹಾ, ರಾತ್ರಿ ಎಲ್ಲ ಇಲ್ಲೇ ಬಿತ್ಕೊಂಡು ಇನ್ನ ಬೆಳಕರದ್ರು ನಿಟ್ಟೆ ನಿನಗೆ ಒಂದೀಟು ಎತ್ತರನೇ ಆಗಿಲ್ವಲ್ಲೋ. ಹಾ, ಎದ್ದಳು ಮ್ಯಾಕೆ?
ಯಾವಳೆ ನೀನು? ಯಾವಳು ನನ್ನ ಎದ್ದಾಡ್ಸಕ್ಕೆ? ಹಾ?
ನಾನು ನಿನ್ನ ಹೆಂಡ್ತಿ ಶಿಲ್ಪ, ಎದ್ದಾಳ ಮ್ಯಾಕೆ ಚರಂಡಿ ಮಗಳ ಮನಿಕೊಂಡಿದ್ಯಲ್ಲ?
ಹಾ, ಚರಂಡಿನ? ಮತ್ತೆ ಸುಗಂಧ ವಾಸನೆ ಒಂದು ಗೊತ್ತೈತೆ, ಹೊಲಿಗೆ ಹೂವಿನ ವಾಸನೆ ಒಂದು ಗೊತ್ತೈತೆ, ನೀನ್ ನೋಡಿ ಚರಂಡಿ ಅಂತ ಇದೆಯಲ್ಲೇ, ಸುಳ್ಳು ಸುಳ್ಳು ಹೇಳ್ತಾ ಇದೆಯಾ ನನಗೇನೆ?
ಹ್ಮ್, ಕುಡ್ಕ್ ನನ್ ಮಕ್ಕಳಿಗೆ ಚರಂಡಿ ವಾಸನೆನೂ ಮಲ್ಲಿಗೆ ಹೂವಿನ ವಾಸನೆ ತರಕ್ಕ ಬರುತ್ತಂತೆ ವಾಸನೆ. ಹ್ಮ್, ಎದ್ದು ನೋಡು ಕಣ್ಬಿಟ್ಟು. ಏ ಈರಣ್ಣ, ಅಲ್ಲೇನ್ ನೋಡ್ತಿ, ಈ ಕಡೆಗ್ ನೋಡು ಚರಂಡಿನ ಮುಂದಕ್ಕೆ.
ಅಯ್ಯೋ ಶಿವನ, ನಾನು ಹೆಂಗ್ ಇಲ್ಲಿಗೆ ಬಂದೆ? ಹಾ, ನಾನು ಯಾವಾಗ ಬಂದೆ?
ಯಾವಾಗ ಬಂದೆ? ಎಣ್ಣೆ ಕುಡ್ದು ಬಂದು ಇಲ್ಲಿ ಬಿತ್ಕೊಂಡಿದ್ಯಲ್ಲ, ನಾನು ಹೇಳಿದ್ದೇನು ನೀನ್ ಮಾಡಿರೋದೇನು? ಹಾ, ರಾಧನ್ಗೋಗಿ ಮಕ್ಕು ಉಗಿದ್ಬಾರು ಅಂತ ಕೆಲ್ಸಿರಿ, ಗಂಟ್ಲಿಗತ್ತ ಕುಡ್ದು ತೂರಾಡ್ಕೊಂಡು ಇಲ್ಲಿ ಚರಂಡಿ ಮಗಳ ಮನಿ ಮನಗಿದ್ಯಲ್ಲ. ಹಾ, ಎದ್ದಾಳ ಮ್ಯಾಕೆ ಮಂತಕ್ ಹೋಗೋಣ ಮೊದ್ಲು. ನಿನ್ನಿಂದ ಏನು ಪ್ರಯೋಜನ ಇಲ್ಲ, ನೀನ್ ಕಟ್ಕೊಂಡು ನಾನು ಅನುಭವಿಸ್ತಾ ಇದೀನಿ ನನ್ನ ಕರ್ಮ.
ಬಾರೋ ಹೋಗೋಣ, ಬಾ ಮಂತಕ್ ಹೋಗೋಣ. ಅಲ್ಲ, ಎಂಟಿಗೆ ದುಡ್ದು ಹಾಕೋ ಯೋಗ್ಯತೆ ಇಲ್ದಿದ್ರೆ ಯಾಕೆ ಮದ್ವೆ ಆಗ್ಬೇಕು? ಅದ್ರಾಗ ಎರಡೆರಡು ಮದ್ವೆ ಆಗ್ಯಾನ. ಹಾ ಥೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.